ಶಿವನಗೌಡ, ಇದು ಅಂತ್ಯ ಅಲ್ಲ ಕಣೋ, ಆರಂಭ. ನನ್ನ ಕಪಾಳಕ್ಕೆ ಹೊಡೆದಲ್ಲ ನೀನು. ಇನ್ನು ಮುಂದೆ ನೋಡು ಈ ರತನ್ ಲಾಲ್ನ ಕುತಂತ್ರವನ್ನ. ಅಭಿ ಪಿಕ್ಚರ್ ಬಾಕಿ ಹೈ.
ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ಬರಿ ಮಾತನಿ ಹೇಳಲಾಗದೆ ಮನದಾಳದ ನೋವ. ನಗರಪ್ಪ ನಗರ, ನನ್ನ ಪರಿಸ್ಥಿತಿ ನೋಡಿ ನಿಮ್ಮೆಲ್ಲರಿಗೂ ನಗಂಗಾಗೈತೆ. ನಗರ ನಗರ ನಗರ. ಯಾಕಂದ್ರೆ ಇಬ್ಬಿಬ್ರು ಹೆಂಡ್ರನ್ನ ಮದುವೆ ಮಾಡ್ಕೊಂಡು ಅನುಭವಿಸಾಕತ್ತೀನಲ್ಲ, ನಾ ಅನುಭವಿಸೋದು ನೋಡಿ ನಿಮಗೆಲ್ಲರಿಗೂ ಖುಷಿ ಸಿಗಾಕತ್ತೈತೆ ಅದರಿಂದ. ಖರೇನರಪ್ಪ, ಏಳೇಳು ಜನ್ಮಕ್ಕೂ ಇಬ್ಬರು ಹೆಂಡ್ರನ್ನ ಮದುವೆ ಆಗಬಾರ್ದ್ರಿ. ಇವ್ರ ಕೈಯಾಗ ಸಿಕ್ಕ ನನ್ನ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ಅಡ್ಕೋತ್ನ್ಯಾಗ ಸಿಕ್ಕ ಅಡಿಕೆ ಆದಂಗಾಗೈತು ಯಪ್ಪ, ಅಡಿಕೆ ಆದಂಗಾಗೈತೆ.
ಯಾರದ್ರಿ ಮನ್ಯಾಗ? ಹಳೆ ದೇವ್ರ, ನಾ ಬಂದೇನೋ ನಿಮ್ಮ ಮಾವ ಹಟ್ಟಿ ಹನುಮ.
ಬಂದು ನೋಡ್ರಿ ಅವನವನು ಹಸಿ ಹನುಮ. ಇದ ಮಗನರಿ ನನ್ನ ಜೀವನ ಹಾಳು ಮಾಡಿದ್ದು. ಎಷ್ಟು ಚಂದ ಅಕ್ಕ ಗೊತ್ತಿರಲಾರ ತಂಗಿನ, ತಂಗಿ ಗೊತ್ತಿರಲಾರ್ದ ಅಕ್ಕನ ಮೇಂಟೈನ್ ಮಾಡ್ಕೊಂತಿದ್ದೆ. ಅವ್ರಿಬ್ರ ಜೊತೆ ಇದ್ದಿದ್ದು ವಿಡಿಯೋ ಮಾಡ್ಕೊಂಡು ನನಗೆ ಬ್ಲ್ಯಾಕ್ ಮೇಲ್ ಮಾಡಿ ಇಬ್ರು ನನ್ನ ಕೊಳ್ಳಿಗೆ ಕಟ್ಟಿ ತಾ ನೋಡಿದ್ರು ಸುಖವಾಗದ ನನ್ನ ಮಗ. ಇವನು ನೋಡಿದ್ರೆ ಏನು ಮಾಡ್ಲಪ್ಪ ಅನಿಸುತ್ತೆ ಇವನು.
ಏನು ಹಳೆ ದೇವ್ರ, ಮನೆಯೊಳಗೆ ಇದ್ಕೊಂಡು ಒಳಗೆ ಬಾರ ಮಾವ ಅಂತಂದು ಕರೀವಲ್ಲ.
ಬಾ, ನನಗೆ ದೊಡ್ಡ ಉಪಕಾರ ಮಾಡಿ ನೋಡಪ್ಪ. ಅದಕ್ಕೆ ಒಳ ಕರೆದು ಉಪಚಾರ ಮಾಡ್ತೀನಿ. ಮತ್ತೆ ಮೇಲಾಗ ಏನೇನಾರು ತಂದಿರ್ತೀವಿ, ಒಂದು ಅರ್ಧ ಲೀಟರ್ ನೀರಿನ ಬಾಟ್ಲಿ ಒಂದು ತಂದಿರ್ತಿ ಏನು, ಎರಡಕ್ಕೂ ಆಗಿರ್ಬೇಕದು
ಹುಚ್ಚಪ್ಪ, ನಾ ಮಾಡಿದ ಉಪಕಾರ ಏಳೇಳು ಜನ್ಮಕ್ಕೂ ನೆನೆಸ್ಕೋಬೇಕು ನೀನು.
ಅಲ್ಲ.
ಅಲ್ಲೋ, ಮಕ್ಕಳು ಸಾಲಿ ಕಲ್ತು ಹೊರಕ್ಕನ ಕನ್ಯೆ ಸಿಗುವಲ್ವು ಅಂಥದ್ದು ಒಂದಲ್ಲ ಅಂತ ಎರಡು ಮಕ್ಕಳು ನಿನಗ ಕೊಟ್ಟು ಮದುವೆ ಮಾಡೇನಿ. ನನ್ನ ಪಾದ ತೊಳೆದು ನೀರು ಕುಡಿಬೇಕು ನೀ.
ಯಪ್ಪ, ನಿನ್ನಿಬ್ಬರು ಮಕ್ಕಳ ರಗಡಾಗಿದ್ರಪ್ಪ ನನ್ನ ಜೀವ ಹಿಂಡಾಕ. ನೀ ಮೂರನೇದವ ಬಂದೆ, ಮುಗೀತ್ ನನ್ನ ಕತಿ, ಹೆಣನ ಹೊರದಿನ ನಂದನಿ.
ಯಾಕೆ ಹಳೆ ದೇವ್ರ, ಯಾಕೆ ಸಿಟಿಗೆ ಬಂದಿ ನೀನು? ನನ್ನ ಮಕ್ಕಳಿಗೆ ಬುದ್ಧಿ ಹೇಳಿ ನಿಮ್ಮಿಬ್ಬರದು ನಿಮ್ಮ ಮೂರು ಮಂದಿ ಸಂಸಾರ ಸುದ್ದಿ ಮಾಡ್ಬೇಕಂತ ಬಂದೆ ನಾನೀಗ.
ಮಾವ, ನಿನ್ನ ಮಕ್ಕಳಿಗೆ ಬುದ್ಧಿ ಹೇಳುದು, ಗುಡ್ಡಕ್ಕೆ ಕಲ್ಲು ಹೊರದು ಎರಡು ಒಂದೇ ಏನಪ್ಪ.
ಅಂದ್ರೆ
ಮಾವ, ನಿನ್ನ ಮಕ್ಕಳು ನಿನ್ನಂತೆ ಇದ್ರಂದ್ರ ಇಷ್ಟೊತ್ತಿಗೆ ನಿನ್ನ ಕೈಯಾಗ ಮೊಮ್ಮಕ್ಕಳನ್ನ ಕೊಡ್ತಿದ್ರ ಅವ್ರೆ.
ಮುಚ್ಚ ಬಾಯ್, ನನ್ನ ಮಕ್ಕಳಿಗೆ ಅಪವಾದ ಕೊಡಕ್ ಹೋಗ್ಬೇಡ ನೀನು.
ಬಂದ ನಿಮ್ಮ ಹೇಳಾಕ. ಹ್ಮ್.
ಇನ್ನು ನಿನ್ನ ಪ್ರಯತ್ನ ಫೇಲ್ ಆಗೈತೆ ಅನ್ನೋ ಒಪ್ಕೊಂತೇನ.
ಏ ಮಾವ, ನನ್ನ ಪ್ರಯತ್ನಕ್ಕೆ ಹೆಸರಿಡಬೇಡ. ನಾವು ಹೆಣ್ಣ ಎರಡು ಎಲ್ಲರ ಒಂದ್ರ ಮುಖದಾಗರ ನಗು ಸಂತೋಷ ಕೇಳಬೇಡ.
ತೋ ತೋ ತೋ
ಇರ್ಸು ಮುರ್ಸು ಮುಸ್ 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 ಅಂತಿರ್ತಾವ ಎರಡು ಜಗಳ ಮಾಡಕ. ಇವ್ರಿಬ್ರು ಕೈಯಾಗ ಸಿಕ್ಕ ನನ್ನ ಪ್ರಯತ್ನ ಅನ್ನೋದು ಹೊಳೆಯಾಗ ಹುಣಚಿ ಹಣ್ಣು ತೊಳೆದಂಗ ಆಗೈತಪ್ಪ.
ಏ ದಾರಿ ಬ್ಯಾರೆ ಮಾಡ್ಬೇಕಾತಪ್ಪ ನಾ.
ನೋಡಪ್ಪ, ದಾರಿ ಬ್ಯಾರೆ ಮಾಡ್ತೀವ, ನಿದ್ದ ದಾರಿನ ಬಂದ್ ಮಾಡ್ತೀವ, ಎಲ್ಲ ನಿನಗ ಕೂಡಿದ್ದಪ್ಪ.
ಇಲ್ಲ ಹಳೆ ದೇವ್ರು, ನಿನ್ನ ಹೆಜ್ಜೆಯಾಗಿ ಹೆಜ್ಜೆ ಇಟ್ಟಿರ್ಬೇಕು. ನೀ ಕಾಲಿಲೆ ತೋರಿಸಿದನ ಅವ್ರ ತಲೀಲೆ ಮಾಡಿರ್ಬೇಕು.
ಯಪ್ಪ, ಸುದ್ದ ಕೈಲಿ ಮಾಡಂತ ಹೇಳು, ತೆಲಿಲೆ ಏನು ಮಾಡ್ತಾವ?
ಹೌದಾ? ಎಲ್ಲಿ ಹೋಗ್ಯಾರ ಅವರು? ಬಾರ್ವಾ
ಯಾವಾಗ ಬಂದಿಯಲ್ಲ?
ಹೊಡೆದ್ರು ಬರಲ್ಲ.
ಮಾವ ಆತಿಲ್ ಮುಖಕ್ಕೆ ಮಂಗಳಾರತಿ ತಗೋಬ್ಯಾಕ ನಡಿ ಮನೆಗೆ. ನೀವೊಂದು ಅಜ್ಜ ಅಂತಾರವ, ಆಕಿ ಒಂದು ಚಲೋ ಹೊಂಟ್ರಿ ನಿಮ್ಮ ಇಬ್ರು.
ಹ್ಮ್ ಪುಣ್ಯ ಯಾಕೆ ಬಂದಿ ಅಂತ ಕೇಳಲಿಲ್ಲ. ಈಗ ಬಂದೇನಮ್ಮ. ಎಲ್ಲಿ ನನ್ನ ಸಣ್ಣ ಮಗಳು ಸಕ್ರೆ ಬಾ, ಎಲ್ಲಿ ಆಕೆ?
ಅದೆಲ್ಲ ಕಟ್ಟಾದ್ರೆ ಹೆಣ ಎತ್ತಕ ನಾನು ಹಿಂದೆ ಬರಕತ್ತ ನೋಡ. ಅಕ್ಕಿನ ಸುದ್ದಿ ಹೊಳೆ ಮುಳೆ ನನ್ನ ಮುಂದೆ ಯಾಕೆ ನಿಂತಿ? ಬೇಕಾದ್ರೆ ಕೇಳಾಗ.
ಏ ಈಕಿಗೆ ಆ ಇದು ಬಿ ಪಿನಾರ ಚೆಕ್ ಮಾಡಿಲ್ಲ ಆಕಿದು. ಯಾರ ಮರಿ ಹೋದ್ರಕತ್ತಾಳ ನೋಡಾಕಿ.
ಬಂದ್ ಎರಡ ನಿಮಿಷಕ್ಕ ಇಷ್ಟು ತೆಲಿಬ್ಯಾನೆ ಆತ್ಯಪ್ಪ ನಿನಗ. ಇನ್ನು ಸಾಯುತನ ಕಾಯಂ ಇವ್ರ ಜೋಡ ಇರ್ಬೇಕಲ್ಲೋ ಯಪ್ಪ. ನಾನು ನಾ ಯಾರ ಮುಂದೆ ಹೊಯ್ಕೊಲ್ಯೋ
ನಿಂಗೆ ರೂಢಿ ಆಗಿರ್ಬೇಕು.
ಅಲ್ಲ, ಇರ್ಬೇಕು ಇರ್ಬೇಕು. ಮಾವ, ನನ್ನ ತಲೆಗ ಒಂದು ವಿಚಾರ, ಇವ್ರಿಬ್ರು ಒಂದ ತಾಯಿ ಮಕ್ಕಳ?
ಏನು ವಿಚಾರ? ಒಂದ ತಾಯಿ ಮಕ್ಕಳು,
ಕರ್ಣ ಒಂದ ತಾಯಿ ಮಕ್ಕಳು.
ಒಂದ ತಾಯಿ ಮಕ್ಕಳು.
ಹಂಗಾದ್ರ ಅಪ್ಪ ಬ್ಯಾರೆ ಬೇರೆ ಇರ್ಬೇಕವ.
ವಾ
ಗೊತ್ತಾತ್ ಗೊತ್ತಾತ್, ಬಿಡು ಬಿಡು ಬಿಡು.
ಅಲ್ಯಾ ನೀನ್ ಬಡಿತೇನೆ ನಿನ್ನ.
ಮತ್ತೇನು ಇಬ್ಬರೊಳಗ ಒಬ್ರು ನಿನ್ನ ಹೋತಿಲ್ಲ ಇವ್ರು.
ಅವ್ರವನು ಹೊತ್ತಾರ, ಅವ್ರ ಅವ್ರವನು ಹೊತ್ತಾರ, ನನ್ನ ಇಳಿಸ್ಯಾರ.
ಹಾ, ನಿನ್ನ ಇಳಿಸಿ ಚಲೋ ಮಾಡ್ಯಾರ ಅವ್ರು.
ಯಾಕೆ ಹೇಳ?
ಇಲ್ಲಾಂದ್ರೆ ವಜ್ಜೆ ಅಕ್ಕಿ ಅಂತ ನುಗ್ಗಿಸಿ ಬಿಡ್ತಿದ್ರು, ಉಳ್ಕೊಂತ ಬೀಳ್ತಿದ್ದೀನಿ. ಬಿಡು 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 ಅಂತಂದು.
ಅಲ್ಲಿ ಸಣ್ಣ ಮಗಳು
ಏನ್ ಸಣ್ಣ ಮಗಳು ಯಪ್ಪ, ದೊಡ್ಡ ಮಗಳು ಆಕಿನ, ಸಣ್ಣ ಮಗಳು ಆಕಿನ ನಿನ್ ಮಗಳು.
ಏ ಇಬ್ರು ಹಂಗ ನೋಡಲ್ಲಿ.
ನನ್ನ ಹಣೆ ಬಾರ. ಹೊರಗ ಹೊರಗೆ ಹೋಗಿದ್ಲು, ಈಗ ಹೊರಗೆ ಹೋಗಿ ಬಂದಾಳ.
ಏನ್ಪ ನೀನು? ಅಲ್ಲ, ಬರ್ತಾ ಒಂದು ಫೋನ್ ಮಾಡಿ ಬರ್ಬಾರ್ದೇನ್ಪ ನೀನು? ನಾನು ನಿನ್ ಸಲುವಾಗಿ ರಸಗುಲ್ಲ ಮಾಡ್ತಿದ್ದೆ ಗೊತ್ತಾನ?
ನೀವು ಹೆಣದ ಮುಂದೆ ಕುಣಿಯವ್ರ ನೀವು?
ಯಾಕೆ
ಸುಮ್ಮನೆ ನಮ್ಮನ್ನೆಲ್ಲ ಯಾಕೆ ಕರೆಸಿದ್ರು? ನಿಮ್ಮಿಬ್ಬರನ್ನ ಕರೆಸಿದ್ರು ಬೆಳತನ ಕುಣಿತಿದ್ರು.
ಎಲ್ಲರೂ ಕೂಡಿ ಮಾಡಿದಾಗ ಆಗತ್ತ.
ಹೌದಲ್ಲ?
ಹ್ಞೂ ಮತ್ತೆ
ಏಯ್, ನೀವೇನು ತಂದಿ ಮಗಳು ಏನ್ ಚಡ್ಡಿ ದೋಸ್ತರು ಏನ್ ಅಪರೂಪಕ್ಕೆ ಒಂದ್ ಹತ್ತು ಹದಿನೈದು ವರ್ಷ ಆದ್ಮೇಲೆ ಭೇಟಿ ಆದಂಗ ಮಾಡ್ತಿರಲ್ಲೋ.
ಏ ಇಪ್ಪತ್ತು ದಿವಸ ಆತಪ್ಪ ನನ್ನ ಮಕ್ಕಳು ಬಿಟ್ಟಿದ್ದು, ಕರಳು ಚುರುಕ್ ಅನ್ನಕತ್ತೈತಿ ನಂದು.
ಇಪ್ಪತ್ತು ಅನ್ಸ್ಕೋಬೇಡಪ್ಪ, ಇಪ್ಪತ್ತು ದಿವ್ಸ ಭಾಳ ಆತು, ಕಳ್ಳು ಚುರುಕ್ ಅನ್ಸ್ಕೋಬೇಡ.
ಮತ್ತೆ
ಇಲ್ಲೇ ನನ್ನ ಮಗ್ಗಲ್ದಾಗ ಹಾಸಿಬಿಡು.
ಹಾ
ಹ್ಮ್, ನನಗೆ ನಮ್ದು ಹೊರಗೆ ಬಿದ್ದೆ ಹಾಸಿಗೆ, ನನ್ನ ಮಗ್ಗಲ್ದಾಗ ನೀನು ಇರು.
ಅದ ಹೆಂಗಪ್ಪ ನಾವೆಲ್ಲ ಕೆಲಸ ಬೊಗಸಿ ಬಿಟ್ಟು ಇಲ್ಲಿರ್ಬೇಕಂತಂದ್ರೆ ಹೆಂಗ?
ಹೌದಾ, ನಾವು ಕೆಲಸಗೆ ನನ್ನ ಮಕ್ಕಳ ಆತಿಲ್ಲ.
ಏನ್ ನಾಲ್ಕು ದಿನ ಇರ್ಬೇಕಂತ ಮಾಡಿ, ಇವತ್ತ ಭೇಟಿ ಕೊಟ್ಟು ಹೋಗ್ಬೇಕಂತ ಮಾಡಿ.
ಇಲ್ಲವ, ನಾನು ಬಾಬಾ ಬುಡ್ಡನಗಿರಿಗೆ ಹೊಂಟಿದ್ದೆ, ನಿಮ್ಮಿಬ್ಬರು ನೆನಪಾತು. ಲಾಭ ಆಗಂತದ್ದು ಒಂದು ಸಂತೋಷದ ಸುದ್ದಿ ತಂದೆ ನಾ.
ಸಂತೋಷ.
ಯಪ್ಪ ನನಗೆ ಹೇಳ, ಯಪ್ಪ ನನಗೆ ಹೇಳು, ಆಕಿಗೆ ಹೇಳ್ಬೇಡ.
ಯವ್ವ, ಹಾ ಇಬ್ರಿಗೆ ಹೇಳುವಂಥ ವಿಷಯ ಅದು.
ಹ್ಮ್
ಸಮಾಧಾನ ಸಮಾಧಾನ ಸಮಾಧಾನ, ಸಣ್ಣಕ್ಕೆ ಅವಳೆ.
ಹ್ಞೂ ಹಂಗೈತದು. ನೀವು ಕುರ್ಚಿ ಸಾಕಿಲ್ಲನ?
ಸಾಕಿವಲ್ಲ ಕರ್ಲೆ.
ಕರಿ ಕರಿ, ಕುರ್ಚಿ ಕುರ್ಚಿ ಬಾ ಕುರ್ಚಿ ಬಾ.
ಹ್ಮ್
ದೇಸಾಯ್ತು ದೇಸಾಯ್ತು ರೊಚ್ಚಿ ಹೇಳ್ತಾಳ.
ಏನ್ರ ಗೊತ್ತಾಕತಿ ನಿಮ್ಗ? ನಮ್ಮ ಅಪ್ಪ ಬಂದು ತಾಸಾಗೈತಿ, ಕುರ್ಚಿ ಹಾಕುಂದ್ರ ಸಾಕ್ ಬರಂಗಿಲ್ಲ.
ನಿಮ್ಮ ಅಪ್ಪಗೆ ಕೈಕಾಲ ಹೋಗ್ಯಾವನ ಹಾಕೊಂಡು ಗುಂಡ್ರಾಕ್ ಬರೋದಿಲ್ಲ ಅವಂಗ, ಅದನ್ನು ನಾನು ಹಾಕೊಡ್ಬೇಕಂದ್ರೆ.
ಏ ಇದಾತಲ್ ನಿಂದ, ಬರೇ ಇದಾತಲ್ ನಿಂದ. ಬಹಳ ದಿನದ ಮೇಲೆ ಮನೆಗೆ ನಮ್ಮಪ್ಪ ಬಂದನ, ಏನೋ ಸಂತೋಷ ಆಗೋ ವಿಷಯ ತಂದನ ಕೇಳ್ಬೇಕು ಅಂದ್ರೆ ನನ್ನೊಂದು ಇಟ್ಟಲ್ಲಿ ಇಡ್ಲಿ ಅಂತ ಹೇಳಿ ಕಿತ್ಲು ಮಸಡಿ ಅಂತ ಹೇಳಿ ಬಂದ ಬಿಡ್ತೀಯಲ್ಲ. ನಡೀರಿ ಒಳಗ.
ಲೇ ಲೇ ಲೇ, ನಿಮ್ಮಪ್ಪ ನಿಮಗ್ ಸಂತೋಷ ಆಗೋ ವಿಷಯ ತಂದ್ರ ನನಗೆ ಯಾಕ ತೆವುದೇ ಆಡ್ತಿರ್ಲಿ?
ನಿನ್ನ ತಿಳಿಯೋದಲ್ಲೋ, ನೀನು ಸಣ್ಣಂಗೆ ತಗೊಂಡ ಕಲ್ಲಾಗ ಹಾಕಿ ಜಜ್ಜಬೇಕು ಅನಸ್ತೈತಿ ನನಗ.
ನೋಡ್ರಿ ಗಾವನ ಮನುಷ್ಯನ ದಿವ್ಸ ಒಂದ್ ಈಟಿ ಈಟ್ ತಗೊಂಡು ಜಜ್ಕೊಂತ ಕುಂದ್ರಿ ಕಲ್ಲಾಗ ಹಾಕಿ ಮುಂದಿನ ವರ್ಷ ತನ ಬರ್ತೇನೆ.
ಬಾರವಂತ ಹೋಗ.
ಏ ಬರ್ತದ ಹೋಗ.
ಹಾ ಏನ್
ಗಂಡ ಅಂದ್ರೆ ಏನಂತ ತಿಳ್ಕೊಂಡ್ರಲಿ?
ಏನು
ಗಂಡಗೊಂದಿಟ್ಟು ಕಿಮ್ಮತ್ ಕೊಡ್ರಿ. ಗಂಡ ಅಂದ್ರೆ ದೇವ್ರಿದ್ದಂಗ, ಸರ್ವವು ಗಂಡನೇ.
ಅಯ್ಯಯ್ಯ
ಸರ್ವಸ್ವ ಸತ್ತ ಮೇಲೆ
ಗಂಡ
ದಂಡ.
ಹೆಂಡ್ರಿ ಕಿಮ್ಮತ್ತು.
ಏಸ್ ಸಲ ಕೊಡು, ನಿನ್ ಬೆಳತನ ಕೊಡು, ನಾನು ಹೋದಲ್ಲೆಲ್ಲ ಕೊಡೋದ.
Give respect and take respect. ಸಂಜೆ
ಅದು ಅನ್ನ ಕಾಟ ಶಾಣೆದೆ ಅಪ್ಪ, ಅದು ಕೊಟ್ಟು ಗೊತ್ತ ಇಲ್ಲ ಅದಕ್ಕೆ. ಏನಪ್ಪ
ನಿನಗ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ಅನ್ನಕತ್ತೀನಿ ನಾನು.
ನೋಡ್ರಿ, ಇದಕ್ಕಿಂತ ದೊಡ್ಡ ಮರ್ಯಾದೆ ಬೇಕಾ ನನಗ?
ನಾ ಎತ್ತರ ಕಾಣಬೇಕು.
ಇದ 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 ದೊಡ್ಡ ಮರ್ಯಾದೆ. ಹ್ಮ್
ಯಾ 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 ಎಂಟಾರ ಮಾತಾಡಕತ್ತಿ ಯಾವಾಗಿಂದ ನೀನ? ಸುಮ್ನೆ
ಇದ್ರದೊಂದು ಬ್ಯಾರೆನ ಇದ್ರದು. ಯಾವಾಗ ನೋಡು ಕಾರ್ಕೊಂತ ಇರ್ತೈತೆ ಅದು ಸುಮ್ಮನೆ.
ಏ ಬ್ಯಾಡ, ನಾ ಹೇಳತ್ನಿ.
ಬರ್ರಿ, ಬ್ಯಾಡ ಬರ್ರಿ, ಇಬ್ರು ಕುಂದರ್ರಿ, ನಿಮ್ಮ ಕಾಲ್ ತೊಳೆದು ನೀರು ಕುಡಿತೀನಿ ಬರ್ರಿ.
ಏ
ಅಯ್ಯವ
ಈ ಪಾದ ಪುಣ್ಯವಾದ.
ಓ ಮೈ ಗಾಡ್, ಎಷ್ಟು ಪುಣ್ಯ ಬರ್ತೈತಿ ಗೊತ್ತೈತಿನ?
ಓ ಅದು ಹೌದ್ರಿ, ಎಷ್ಟು ಮನೆ ಬಂದಾಳಿಕೆ ಪುಣ್ಯ ಬರ್ತೈತಂತ. ಹೆಂಡ್ರ ಕಾಲ್ ತೊಳ್ಕೊಂಡು ನೀರು ಕುಡಿದ್ರೆ ಪುಣ್ಯ ಬರ್ತೈತೆ.
ಹಾ ಮತ್ ಏನ್
ಓಯ್, ಭೀಮನ ಅಮಾಸಿ ಅಂತ ಮಾಡ್ತಾರ, ಹೆಂಡ್ರ ಅಮಾಸಿದವರೆಗೂ ಮಾಡಿಲ್ಲ, ಯಾರು ಮಾಡಂಗೋ ಇಲ್ಲ.
ಓಚಪ್ಪ, ದಿನ ಬೆಳಗಾದ್ರ ನಮ್ಮ ಅಮಾವಾಸ್ಯಗಳಿರ್ತಾವ, ನಡಿ ನೀ ಒಳಗ.
ಹೌದವ್ವ, ದುರ್ಗವ್ವ ದ್ಯಾಮವ್ವ ನಿಮ್ಮ ಅಮಾಸಿಗಳು ದಿವಸ.
ನಾ ಏ ಅವ್ರಗಪ್ಪ ಹೋಗಪ್ಪ.
ಓಕೆ ತಳ
ಹೋಗ.
ನಾವು ನೀವ ನೋಡ್ರಿ, ಆ ಒಂದ್ ಈಟ್ರ ಪರಿಣಾಮ ಐತೆ ನೋಡ್ರಿ. ನಾವು ನಾವಿಲ್ಲಿ ಹೊಯ್ಕೊಳರ ಹೊಯ್ಕೊಳಕತ್ತೀವಿ. ಮಾಮಾಶ್ರೀ, ಇಲ್ಲಿ ಏನ್ ನಡ್ದೈತು?
ಆ ಏ ಗಂಡ ಹೆಂಡತಿ ಪ್ರೀತಿ ಮಾತಿರ್ತಾವ, ನಡ್ಬರ್ಕ್ ನಾವ್ ಯಾಕೆ ಬರ್ಬೇಕಪ್ಪ?
ಇದು ಪ್ರೀತಿ ಮಾತಾಯಪ್ಪ, ವಾಕರಿ ಕೆಟ್ಟೈತಲ್ಲೋ ಮಾರಾಯ.
ಆ ಹೌದಾ?
ಜಗಳ ಜಗಳ ನಡ್ದೈತಿ.
ಜಗಳ
ಹಾ
ಮತ್ತೆ ರಕ್ತನ ಬಂದಿಲ್ಲ.
ಹ್ಮ್ ಇವನಿಗೆ ರಕ್ತ ಬಂದು ರಕ್ತಪಾತ ಆಗ್ಬೇಕು ಮನಿ ಎಲ್ಲ, ಅವಾಗ ಜಗಳ ಅಂತಾನ್ರಿ ನಾವ್ನ. ನನಗೆ ಇವನ ಮೇಲೆ ಅನುಮಾನ ರೀ. ನಾವು ಮೂರು ಮಂದಿ ಹಂಗ ಇರ್ತೀವಿ, ಬಂದಂದ್ರೆ ಇಟ್ಟು ಬೆಂಕಿ ಹತ್ತಿ ಉರಿತೈತಿ. ಇಂಥ ದೊಡ್ಡದ್ರಾಗ ಏನು ಲಿಂಬೆಹಣ್ಣು ಮಂತ್ರಿಸ್ಕೊಂಡು ಬಂದಾನು. ಆ ಹಾ ಬಾ ಬಾಣಂತಿ ಕೈಯೇ ಇರ್ಬೇಕು ಭಾಳ ಮಾಡಿ.
ಕೈ ಸೈಜ್ ಆಯ್ತು.
ಏನ್ ಎಲ್ಲಿದಾರ ನೀರು ತುಂಬ್ಕೊಂಡು ಬಂದಾನು ಮಂತ್ರಿಸಿ ಇವನು ಅವನು ಒಂದು
ಏ ಏ ಏ ಏ ಏ ಹೋಗ್ ಹೋಗ್, ಸುಮ್ ಕುಂತಿರಲ್ಲ, ನನ್ನ ಪಾರ್ಟಿ ಅದಿರಿಲ್ಲ ನೀವು. ಹೇಳ್ರಿ ಹೇಳ್ರಿ ಮತ್ತ ಹೋಗ್.
ಹೋಗಬೇಡ ಅಂತ.
ಒಬ್ರು ಹಂಗಂತಾರ, ಒಬ್ರು ಹಿಂಗಂತಾರ, ಹೋಗ.
ಅವಕ್ಕೇನು ಗೊತ್ತ ನಾ ಸಿಕ್ಕೊಂಡು ಒದ್ದಾಡೋದು, ಅವು ಹಂಗ ಹೋಗಂತಾವು. ಹೋಗಿ ಬರ್ತೀನಿ, ಹೋಗಿ ಬಂದು ಆಮೇಲೆ.
ಏನ್ರು ಮಕ್ಕಳ್ರೆ, ಅಲ್ಲ ಮದುವೆಗಿಂತ ಮುಂಚೆ ರವಿಚಂದ್ರ ನೋಡ್ದಂಗ ಆಕೇತಿ ಇವನ್ನ,
ಅದಕ್ಕ ಮಳ್ಳಾಗೈತ್ನಿಯಪ್ಪ.
ಹೌದಲ್ಲ?
ಹ್ಮ್
ಈಗ ನೋಡು ರವಾ ಇಡ್ಲಿ ಮಾರವ್ ಕಂಡಂಗ ಕಾಣ್ತಾನ.
ಹಣೆ ಬರ ಕರ್ಮ ಬಿಟ್ಟಿತ್ತನ ಸುಮ್ಮನೆ.
ಆದ್ರೂ ಕೈಯಾಗ ಒಂದ್ ಬಡಗಿ ಕೊಟ್ಬಿಟ್ರಂದ್ರೆ ಎಮ್ಮಿ ಕಾಯವಣ.
ಎಮ್ಮೆ ಹಂದಿ ಕಾಯಕ್ ಹಚ್ಬೇಕು ಅವನಿಗೆ ಹಂದಿ. ಹಾ ಮತ್ತ
ಹಿಂಗಂದೇವ. ಆದ್ರೆ ನಿಮ್ಮ ಸಂಸಾರ ನೋಡಿ ಬಹಳ ಖುಷಿ ಆತವ ನನಗ. ಬಾ.
ಅವನು ಮೊದಲ ಬೆಂಕಿ ಹತ್ತಿ ಉರಿಯಾಕತ್ತೈತಿ ಮನಿ ಅನ್ನೋದು. ಆ ಮತ್ತ ನಮ್ಮ ಸಂಸಾರ ನೋಡಿ ಖುಷಿ ಆತ ನಿನಗ. ಅದಕ್ಕ ನೀನ್ ಹೇಳ್ತಿ ಜಲ್ದಿ ಶಟದ ಮ್ಯಾಲ ಹೋಗ್ಯಾಳ ಹೋಕೆ. ಎಲ್ಲೋ ನೀ ಮತ್ತ ಮತ್ತೆ ಇವ್ರ ಅವನ್ ಸುದ್ದಿಗೋಲೆ ನಿನ್ನ.
ಆಕೆ ಒಬ್ಬಕ್ಕೆ ಬೇಕಾ ನಿನಗ?
ಹೋಗಿ ಒಂದ್ ನಾಲ್ಕು ಕಿಲೋಮೀಟರ್ ಹಂಗ ದೂರ ಹೋಗ್ನಿ, ಎಲ್ಲ ಅಲ್ಲಿ ಬೆಂಕಿ ಬಿಟ್ಟಿರ್ತಾವ ಹೋಗು.
ಏ ಹೊಲ್ಸು ತಗ, ನಮ್ಮ ಅಕ್ಕನ ಸುದ್ದಿಗೆ ಬರಬೇಡ ನೀ ಮತ್ತ ಹೇಳಾಕತ್ತೀನಿ ನಾನು.
ಅಯ್ಯ ನೀ ನಿಮ್ಮ ಅಕ್ಕನ್ ಯಾಕೆ ಬರ್ಲಿ?
ಏಯ್ ಹಾ
ಆ ಇರ್ಲಿ, ನನಗೆ ಹೆದರ್ಲಿಲ್ಲ ಅಂದ್ರೆ ಈ ಬಡಗಿಗಾದ್ರೂ ಹೆದರಿ.
ಹಾ ಹಾ ಹಾ.
ಆ
ನಿನಗ ಹೆದ್ರಿಲ್ಲ ನಾವು, ಇನ್ನಿನ ಬಡಗಿಗೆ ಹೆದರ್ತೀವ.
ಹೋಗ್. ಏನ ಬೇಡ ಬೇಡ ಅಂತ ನೋಡ ಹೇಳಾಕತ್ತಾನಿ ಕೇಳು.
ಲೇ, ನಾವ್ ಎಟ್ಟೊತ್ತಿದ್ರು ಗಂಡಸರು ಗಂಡಸರು ಒಂದಲೇ. ನೀವು ಹೆಣ್ಮಕ್ಳು ಅಟ್ಟ ಒಕ್ಕಟ್ಟನು, ನಾವು ಗಂಡಸರು ಒಕ್ಕಟ್ಟಿಲ್ಲ ಅಂತ ಹೇಳಿದ್ರೇನು? ನಿಮ್ಮವ್ರ ನೀವು ಹೆಣ್ಮಕ್ಳು ಒಕ್ಕಟ್ಟಾಗಿ ಎರಡ್ ಸಾವಿರ ರೂಪಾಯಿ ಫ್ರೀ ಮಾಡಿಸ್ಕೊಂಡ್ರಿ, ಬಸ್ ಫ್ರೀ ಮಾಡಿಸ್ಕೊಂಡ್ರಿ. ನಾವು ಗಂಡ್ಮಕ್ಳು ನಿಂದ್ರಬಾರ್ದು ನಿಂತೀವಿ ಅಂದ್ರೆ ನಿಮ್ಮವನ್ ಪ್ಲೇನ್ ಪ್ಲೇನ್ ಫ್ರೀ ಮಾಡಿಸ್ಕೊಂತೀವಿ ನಾವು.
ಏನ್ ಮಾಡ್ತಿ, ನಮ್ ಪಾರ್ಟಿಯಲ್ಲಿ ಹಿಂದ್ ಕುಂತೈತಿ ಅದ.
ಹ್ಮ್
ಹಾ ಅಂದ್ರು ಕೇಳಲ್ಲ, ಹ್ಞೂ ಅಂದ್ರು ಕೇಳಲ್ಲ.
ಹ್ಮ್ ಏನ್ ಎರಡ್ ಸಾವಿರ ರೂಪಾಯಿ ತಗೊಂತೀನಂತ ಘನ ದಿಮಾಕಿ ಇವ್ರಿಗೆ. ಅದೇನ್ ಎರಡ್ ಸಾವಿರ ರೂಪಾಯಿ ಮನಿಯಿಂದ ತಂದು ಕೊಡ್ತಾರ ಅವ್ರು? ನಮ್ಮ ಕ್ವಾರ್ಟರ್ ರೇಟ್ ಹೆಚ್ಚಿಗೆ ಮಾಡ್ಯಾರ, ಅದ್ರಾಗ ತಂದು ನಿಮಗ್ ಕೊಡ್ತಾರ. ನೀವೀಗೆಲ್ಲ ತಿಂತೀರಲ್ಲ ನಮ್ದ ಅದು.
ವಾ,
ಹಂಸ
ಹೋಗ್ ಬಂದಿ ಈಗ.
ಏನ್ ತಂದು ಕೊಡ್ದಾನ ಕಡೆ ಹೋಗ್ ಆ ಕಡೆ.
ಏಯ್ ನಡಿ ಆತಾಗೆ. ಏಯ್ ಹೋಗ, ಮತ್ತೆ ಯಾಕಾರ ತಲಿ ತಿಂತೇನಂದ. ಅಲ್ಲ ತಾಯಿ
ಈಗ ಹೋಗ್ ಬಂದಿದ್ದಿಲ್ಲ.
ಆ ಕಡೆಯಿಂದ ಹೋಗಿ ಈ ಕಡೆ ಹೊಕ್ಕ ನೋಡು.
ಏ ಹೋಲ್ ಬಿಡ್ರಿ ಬಾ, ನೀವ್ ಯಾಕ ಹಸಿಗೆ ನನ್ನ ಮಗನ ತಡ್ಕೊಂಡ್ರಿ ನೀವು?
ನೋಡಲ್ಲ
ಹೌದಪ್ಪ, ಕರೆನೂ ಅಸಹ್ಯ.
ಈಗ ವಿಷಯಕ್ಕೆ ಬರ್ಲೇನವ, ಅದು ಊರ್ ಮುಂದಿನ ಹೊಲ ಐತಲ್ಲ, ಎರಡು ಎಕರೆ ನೀರಾವರಿ ಜಮೀನು, ಅದು ಹೆಂಗೈತಿ ಅದು?
ಹೇಳಪ್ಪ. ಹಾ ಹೆಂಗೈತಂತ ಕೇಳ್ತೀಯಲ್ಲಪ್ಪ, ನೋಡವ್ರ ಕಣ್ಣು ಕೊಕ್ಕು ಹಂಗೈತೆ.
ಹೌದಾ? ಹಂಗ ಇರ್ಲಿ ಬಿಡೋದು. ಯಾವ ಸಣ್ಣಕಿ ನನ್ನ ಮಗಳ, ಅದು ಮಾರ್ಕೆಟ್ನಾಗಿರೋ ಮಹಡಿ ಮನೆ ಹೆಂಗೈತಿ ಬೇ?
ಯಪ್ಪ ಅದಂಗ ಗೊತ್ತಿಲ್ಲೇನ್ಪ, ಮ್ಯಾಲಿನ ಮನ್ಯಾಗ ನೀ ಇರ್ತೀಯ, ಕೆಳಗಿನ ಮನೆ ಬಾಡಿಗೆ ಕೊಟ್ಟಿ.
ಶಾಬಾಷ್ ಮಗಳ, ನೋಡಿ ಹೆಂಗ್ ನೆನ್ಪಿಟ್ಟಾಳಕಿ. ಏ ಹೋದ ದಿನಗಳು ಬರ್ತಾವನು,
ಹೊಕ್ಕವಪ್ಪ ಬರೋದು ಸುಳ್ಳು.
ಅದಕ್ಕ ವಾ ಊರ್ ಹೋಗ್ ಹೋಗ್ ಅಂತೈತಿ, ಕಾಡು ಬಾ ಬಾ ಅಂತೈತಿ.
ಹ್ಮ್ ಇಪ್ಪ ಐತಲ್ಲಪ್ಪ.
ಸಣ್ಣಕಿ ನನ್ನ ಮಗಳ, ನನ್ನ ಆಸ್ತಿ ಏನೈತಲ್ಲ, ನನ್ನ ಇಡೀ ಆಸ್ತಿ
ನನಗೆ ಗೊತ್ತಾತಪ್ಪ, ನೀ ಸಾಯ್ದ್ರೆ ನಿನ್ನ ಆಸ್ತಿಯಲ್ಲ ಈ ನಿನ್ನ ಹಿರಿಯ ಮಗಳ ಹೆಸರಿಗೆ ಹಚ್ಚಿಟ್ಟು ಸಾಯ್ಬೇಕಂತ ಮಾಡಿ ಹೌದಲ್ಲ? ನನ್ ಬಂಗಾರ ಬಾ, ಬಾಳ ದಿನದ ಮೇಲೆ ಮನೆಗೆ ಬಂದಿ ಬಿಸಿ ಬಿಸಿಯಾಗಿ ಗರಿಗರಿಯಾಗಿ ದೋಸೆ ಮಾಡ್ಕೊಡ್ತೀನಿ ತಿನ್ನವಂತ.
ಹೊಂಟ್ಲಿಗೆ ಮಾಡ್ಕೊಂಡು ಬಂದಾಳಿಕೆ ಬಂದಾಳ, ಗರಿ ಗರಿಯಾಗಿ ದ್ವಾಸಿ ಮಾಡ್ಕೊಡ್ತಾಳಂತ. ಆ ಹಿಟ್ಟು ಯಾವಾಗಿಂದ ಏನೋ ಹುಳಿಚು ಬಂದ್ ಬಿದ್ದತ್ತ ಯವ್ವ, ಅದನ್ನ ಗರಿ ಗರಿಯಾಗಿ ದ್ವಾಸಿ ಮಾಡ್ಕೊಡ್ತಾಳಂತ. ಯಪ್ಪ ಬೇಡ, ನಾನ್ ನಿನಗ್ ಬಿಸಿ ಬಿಸಿ ರೊಟ್ಟಿ ಬಡ್ದ ಮ್ಯಾಲ್ ಮೊಸರ ಹಾಕಿ ಇಷ್ಟಾಕೊಂದ್ ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕೊಡ್ತೀನಿ. ಬಾ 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 ಬಾ.
ಹೊಡಿತು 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 ಹೊಡಿತು.
ಏಯ್, ಯಾಕ?
ಯಾಕೋ
ಮತ್ತ ಹೊಡಿತು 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 ಹೊಡಿತು.
ಏನು ಲಕ್ವ ಹೊಡೆದೈತೆ ಅಂತ ತಿಳ್ಕೊಂಡ್ರೇನ?
ಹಾ
ಬಗಲ್ ಸ್ಟೆಪ್ ಇದು.
ಬಗಲ್ ಸ್ಟೆಪ್ ಅಂದ್ರೆ ಯಾವ್ದಿದು?
ಈ ಬಗಲಾಗ ಅದನ್ನ ಏನದು?
ಕೊಡಬಿಡು, ಕೊಡ ಹಾಕೊಂಡು
ಹಾ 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 ವಡ ವಡ ತಯಾರು ಮಾಡೋದು ಅದು.
ಹಿಟ್ಟು ಹಾಕೊಂಡು
ಹ್ಮ್ ಹಿಂಗ ಹಿಂಗ್ ಪ್ರೆಸ್ ಮಾಡಿ ಹಿಂಗ್ ತೆಗೆದು ಹಿಂಗ್ ಹೊಡ್ಯೋದು
ಹಿಂಗ್ ಗುಂಡಿರ್ತೈತದ, ಹಿಂಗ್ ಹೊಡ್ಕೊಂಡು ಹಿಂಗ್ ಪ್ರೆಸ್ ಮಾಡ್ಬಿಡುದು, ಆಗಲ್ಲ ಆಗ್ಬಿಡ್ತಾವ.
ಹಗ್ಲಾಕ.
ತಿಂದಿಲ್ಲ ನೀವು ಅವನ್ನ?
ಅದು ಬಿಡು ಯಪ್ಪ,
ಭಾರಿ ಟೇಸ್ಟ್ ಇರ್ತಾವ.
ಹಿಟ್ಟು ಹಾಕೊಂಡು ಹಸಿ ಮೆಣಸಿನ್ಕಾಯಿ ಚಟ್ನಿ ಅಂತ
ಅದನ್ನೇನು ಬಗಲಾಗ ಇಡ್ಬೇಕನ?
ಏ ಯಪ್ಪ,
ನಿನ್ನ ತಾಟಿಗೆ ಹಚ್ಚತಾಳಂತ ತಿನ್ನಾಕ.
ವಾ ವಾ
ಅಟ್ಟ ತಿಂದ್ರೆ ನಿನ್ನ ಹೊಟ್ಟೆ ಎದಕ್ಕೆ ಬರ್ತೈತಿ ವಿಚಾರ ಮಾಡು.
ಯವ್ವ ಒಲ್ಲೆವ.
ಬೆಳತನ ಅಡ್ಡಾಡ್ಬೇಕಂತ ಮಾಡಿ ಏನೋ.
ಹಾ ಹಾ
ಬಾ, ಬಿಸಿ ಹಾಲದು ಸಕ್ಕರೆ ಕೊಡ್ತೀನಿ, ಕುಡಿಯುವಂತಿ ಬಾ.
ಏ ಬುದ್ಧಿಗಾಡಿ, ಗೊತ್ತಾಕತಿಲ್ಲ ನಿನಗ? ಗೊತ್ತಾಕತಿಲ್ಲ ನಿನಗ? ಇಂಥ ಉರಿ ಬಿಸ್ಲಾಗ ನಮ್ಮ ಅಪ್ಪಗ್ ಬಿಸಿ ಹಾಲ ನಾ ಮಜ್ಜಿಗೆ ತಗೊಂಬರ್ತೀನಿ.
ಆ ಬಾ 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 ಮಾಮ, ಏನ್ ಜಾದು ಮಾಡಿದ್ವು ನಿನ್ನ ಮಕ್ಕಳಿಗೆ? ಏನ್ ನಿನ್ನ ವ್ಯವಸ್ಥಾ, ಏನ್ ನಿನ್ನ ಉಪಚಾರ, ಅಂತೂ ಸುಖದಾಗ ಬಿದ್ದಿ ಬಿಡಪ್ಪ.
ಪುಷ್ಪ ಪುಷ್ಪರಾಜ್ ಝೂಕೆಗೆ ನೈ ಸಾಲ.
ಅಲ್ಲು ಅರ್ಜುನನ ತುಣುಕಿನ ಪೆಣಿಕೆಗೆ ನೀವ. ಪುಷ್ಪ ಅವ ಪುಷ್ಪ
ನಾನ
ಕುಷ್ಕ ಅವನ್ ಆರ್ ಸಿ ಬಿದವ್ರ ಕಪ್ ಎತ್ತಿದಂಗ ಮಾಡ್ತಾನ ನೋಡ ಹಂಗ.
ನೋಡದೇ ನನ್ನ ಅದೃಷ್ಟ ರೇಖೆನ ಸುಟ್ಲು ನೋಡುವ.
ಅಯ್ಯೋ ಯಪ್ಪ,
ಅದೃಶ್ಯದ ಅಲ್ಲದು ಐಶ್ವರ್ಯಕ್ಕೆ ಇಲ್ಲಿ ಅರ್ಧ ಹೋಗೈತಿ, ಇಲ್ಲಿ ಅರ್ಧ ಹೋಗೈತಿ ನೋಡು.
ಹಾ ನೋಡು ಗುಳ್ಳಿನ ಎದ್ದೈತ್ ನೋಡದೆ.
ಹೋಲ್ ಬಿಡಪ್ಪ ಯಪ್ಪ.
ಒಂದ ಗಜ್ಜಿಗೆ.
ನೋಡಪ್ಪ, ಇದು ಮಜ್ಜಿಗೆ ತಣ್ಣಗೈತಿ, ಟೇಸ್ಟ್ ಮಾಡ.
ಹ್ಮ್ ತಣ್ಣಗೈತಿ, ಬಿಸಿ ಆಗಲಿ ಸುಮ್ಮನೆ.
ಹ್ಮ್
ಅಪ್ಪ ಅಪ್ಪ ನನ್ ಕೈಯಾಗಿನ್ ಕುಡಿ ಅಪ್ಪ ಅಪ್ಪ.
ಇಲ್ಲ ನಂಗ
ಏ ಏ ನಿಮ್ಮಪ್ಪ ಅಲ್ಲಿ ಅಲ್ಲಿ ಅಂದ್ರೆ ಅವನ ಗಂಟ್ಲಕ್ಕ ಶುರು ಹಾಕಿ ನೋಡ್ತಿರಲ್ಲ ಲೇ.
ಅಯ್ಯಪ್ಪ
ನನಗೊಂದು ಇಟ್ಕೊಡ್ರಿ ಅವ್ವ, ನನಗೊಂದು
ಏ ಒಲ್ಲೆ ಯವ್ವ.
ಪಾಪ ಕೊಡವ, ಯಾವಾಗಲೂ ದಾನ ಧರ್ಮ ಮಾಡ್ಬೇಕು.
ಕೊಡಂಗೆ ಕೊಡ್ರೆ.
ಹಿಂಗೆಲ್ಲ ಬೇಡ್ಕೊಳಕತ್ತಿರ್ತಾರ, ಕೊಡ್ಬೇಕು. ಒಂದು ನೂರು ಮಂದಿಗೆ ಹಂಚಬಹುದು ಅದ್ರಾಗ, ಹೌದಾ?
ಸರಿಪ್ಪ.
ನಕ್ಕ ಅಂತ ಮಕ್ಕ ಹೋಗು.
ನೀನ ಕಲ್ಸಿವ್ ನಿನ್ನ ಮಕ್ಕಳಿಗೆ ಏನ ನಿನ್ನ ಗಂಡನ ಚಲೋತ್ನಾಗ ನೋಡ್ಕೋಬ್ಯಾಡ್ರಿ, ಅವನು ಗೊಟ್ಟ ಇಲ್ಲೋಡಿಲಿ ತಿನ್ನಾಕ ಕುಡಿಯಾಕ ಏನು ಕೊಡಬ್ಯಾಡ್ರಿ ಅಂತ ನೀನ ಕಲಿಸಿದಿ.
ನಮ್ಮ ಅಪ್ಪನ ಕಲ್ಸಿದ್ನೇನೋ ನಿನಗ? ನಮ್ಮಿಬ್ಬರನ್ನು ಲವ್ ಮಾಡಿ ಗಂಟು ಹಾಕು ಅಂತ ನಮ್ಮ ಅಪ್ಪನ ಹೇಳ್ಕೊಟ್ಟಿದ್ನ ನಿನಗ?
ಆ ಮದುವೆ ಆದ್ಮೇಲೆ ನೀವಿಬ್ರು ಇಷ್ಟು ಟಾರ್ಚರ್ ಮಾಡ್ತೀರಂತ ಗೊತ್ತಿದ್ರೆ ನಿಮ್ಮನ್ನ ಮದುವೆನ ಹಾಕಿದ್ದಿಲ್ಲ ನಾನು.
ಮದ್ವೆ ಆಗಿ ಅಲ್ಲೀಗ.
ಹಾ
ಹಾ ಏನು ಏನಿಗ ನಿಂದು?
ಏನಿಲ್ಲವ, ಏನಿಲ್ಲ. ಮತ್ ಎರಡೆರಡು ಮಾಡ್ಕೊಂಡಿನಲ್ಲ, ಎರಡ್ರ ಕರ್ಮ ಅನುಭವಿಸ್ಬೇಕಲ್ಲ ನಾನು.
ಅನುಭವಿಸು ಗುರು, ಅನುಭವಿಸು ಯವ್ವ.
ಇದಂತೂ ಬರೀ ಇನ್ಸ್ಟಾಗ್ರಾಮ್ದಾಗ ಇರ್ತೈತಿ ಇದು. ಲೇ ಗಂಡ ಕೇಳಿದ್ರೆ ಒಂದಿಟ್ಟು ಕುಡಿಯಾಕ ತಿನ್ನಾಕ ಕೊಡ್ರಲಿ, ಇಲ್ಲಾಂದ್ರೆ ಮುಂದಿನ ಜನ್ಮದಾಗ ನಿಮ್ಮವ್ರ ಕತ್ಯಾಗ ಹುಡ್ತೀರಿ ನೀವು.
ನೀ ಕುಡ್ತಿ
ನಾ ದೋಬಿ ಹಾಕಿರ್ಲಿ ನಿಮ್ಮವ್ರು ನಿಮ್ಮ ಮೇಲೆ ಕುಂತು ಸವಾರಿ ಮಾಡ್ತೀನ.
ಹೋಗ.
ನಾ ಕುಂತಂದ್ರೆ ನಿಮ್ಮವ್ರು ಇಲ್ಲಿ ನೋಡಿಲಿ ಧಡಕಿಗೆ ಸತ್ ಹೋಗ್ತೀರಿ ನಿಮ್ಮವ್ರು ನೀವು.
ಅಯ್ಯಯ್ಯ, ಸಾಯ್ಸಾಕಂತ ಕಟ್ಕೊಂಡೆ ಅಂತ ಗೊತ್ತೈತ್, ಹೋಗು.
ಏ ನೋಡಲೇ ನೋಡು, ನಿಮ್ಮವ್ ಎಷ್ಟು ಪುಣ್ಯ ಮಾಡ್ಯಾಳ, ಎಷ್ಟು ಜಲ್ದಿ ಶಟದ ಮ್ಯಾಲ ಹೋದ್ಲಕ್ಕಿ. ಹ್ಮ್ ಇನ್ನೂ ಅದಾವ ನೋಡು ಯಪ್ಪ, ಸಣ್ಣ ಹುಡುಗ ಗೊತ್ತಾಕತಿ. ನೀವೇನ್ ನಾಚಿಗೆಟ್ಟವ್ರದಿರ್ಲಿ. ಹೋರಿ ಮುತ್ತೈದೆ ಸಾವು ಪಡೀರಿ, ಬಾಳ ಬ್ಯಾಸರ ಆಗ್ಬಾರ್ದು ಹೋರಿ.
ಇವ್ರನ್ನ ಬಿಟ್ಟು ಕೊಟ್ಟು ಹೋದ್ರ ನಾವು ಮುತ್ತೈದೆ ಸಾವು ಕಂಡಂಗ. ಇವ್ರನ್ನ ತಗೊಂಡ ಹೋಗ್ಬಿಟ್ರ ಸಮಸ್ಯೆನ ಇರಂಗಿಲ್ಲ.
ಅದು ಮುತ್ತೈದೆ ಅನ್ನಂಗಿಲ್ಲ, ರಾಕ್ಷಸಿ, ಕೊಲೆಗಡಿಕಿ, ಕೊಲೆಪಾತಕಿ ಅಂತಾರ.
ನೀನು ಕೊಂದರ ಎಳ್ಕೊಂಡು ಹೋಗಕ್ಕೆ ನಾನು ನೋಡು ಇಲ್ಲೋಡಿಲಿ ಹಾಲು.
ನೋಡು ನೋಡು ಬಿಡು, ಟಚ್ ಯಾಕದು?
ನಾವು ನಾವು ಮೂರು ಜನ ಇಲ್ಲೋಡಿಲಿ ಸಸ್ಪೆನ್ಸ್ ಏನೋ ಮಾತಾಡೋದೈತಿ.
ಅಯ್ಯ ಅಯ್ಯ, ನಿಮ್ಮ ಅಪ್ಪ ಬಂದಾಗ ಟಚ್ ಮಾಡ್ಬೇಕಲ್ಲ.
ಇಲ್ಲೋಡಿಲೆ, ನೀವು ಹೊರಗರ ಹೋಗು, ಒಳಗರ ಹೋಗು.
ಈಗ ನಾನು ಕಸ ಗುಡಿಸ್ಬೇಕು, ಎಲ್ಲ ಸ್ವಚ್ಛ ಮಾಡ್ಬೇಕು, ನೀವು
ಹೌದಾ?
ಹೊರಗೆ ಹೋಗಿ.
ಆಯ್ತು, ಇವತ್ತೊಂದಿನ ನಾವು ಗುಡಿಸ್ತೀವಿ, ನೀ ಹೋಗು.
ಏ ಯಾವ ಏ ಬಿಡ, ಏನ್ ನಿಮ್ಮ ಅಪ್ಪ ಬಂದಾಗ ಭಾರಿ ಕೆಲಸ ಮಾಡ್ತಾರ ನನ್ನ ಮಕ್ಕಳಂತ ಬಿದಿರು ತಗೋಬ್ಯಾಡ್ರಿ, ಹೋಗ್ರಿ.
ಏಯ್, ಅದು ಬಿದಿರಲ್ಲದ ಬಿರುದ್ದು.
ಅವ್ರಿಗೆ ಬಿರುದು, ನಿಮಗ್ ಬಿದ್ರ.
ನಿನಗ ನಾನು ಸುಮ್ಮನೆ ಹೇಳಕತ್ತೀನಿ, ನನ್ನ ಬಿ ಪಿ ಏರಿಸಬೇಡ.
ನಿನಗೆ ಇನ್ನ ಏರೋದ್ರಾಗೈತಿ, ನನಗೆ ಎದ್ದೈತಿ ಈಗ.
ಸುಮ್ಮನೆ ಹೋಗಂದ್ರೆ ಹೋಗ್, ಬಾಯ್ ನಡಿ, ಸುಮ್ಮನೆ ನಡಿ ಅಂತ ಹೇಳಕತ್ತೀನಿ ನಾನು.
ಯಾಕ್ಲೆ ಯಾಕ ಬಾಳ ತಿಳ್ದಾಡ್ತಿಯಲ್ಲ, ಯಾಕ ಬಾಳ ತಿಳ್ದಾಡಕತ್ತಿಯಲ್ಲ?
ಬೇಡ ಹೇಳಕತ್ತೀನಿ. ಎದಕ್ಕೆ ಚೀರ್ತಿ?
ಅಮರಿ ಅಮರಿ ಮೈ ಮ್ಯಾಲ್ ಬರ್ಬೇಡ. ನೀ ಅದಕ್ಕೆ ಚೀರ್ತಿಲೇ? ಯಾರು ದಿವಸ ಇಲ್ಲ ಚೀರ್ತಿ ಅನ್ನಲೇ.
ಒಂದ ಮಾತ್ ನಂದ ಅಷ್ಟ.
ಇದು ನಮ್ಮ ಮನ್ಯಾಗಿನ ಜೂಲಿ ನಾಯಿ ನೋಡ್ರಿ.
ಏ
ಹ್ಮ್ ಎಲ್ಲಾ ಮುಗಿದ ಮೇಲೆ ಲಾಸ್ಟಿಗೆ ಬರ್ತೈತಿ ಅದು.
ನಿನ್ನಂಗ ಮಾಡಿ ನೋಡು.
ಹಾ
ಅಕ್ಕಿ
ಜೂಲಿ ನಾಯಿ, ನೀನು ಡಾಬರ್ ನಾಯಿ,
ನೀನು
ನಿಮ್ ಕೈಯಾಗ ಸಿಕ್ಕ ಬೀದಿ.
ಆ
ಒಪ್ಕೊಂತಿರಲ್ಲ, ಅದು ನನಗೆ ಖುಷಿ ಕೊಡುತ್ತ.
ಹೌದ್ರಿ, ನಮ್ಮ ಮಟ್ಟಕ್ಕೆ ನಾವು ಬೈಕೊಳ್ಳೋದು, ನಮ್ಮ ಮಟ್ಟಕ್ಕೆ ನಾವು ಒಪ್ಕೊಂಡ್ರನ ನಿಮ್ಗೆ ಖುಷಿ ಕೊಡುತ್ತ.
ಹಾ,
ಇಲ್ಲ ಅಂದ್ರ
ಏನು
ಹ್ಮ್
ಏ ಏ ಏ
ಹೊಡಿ ಹೊಡಿತೀಯ ಹೊಡಿತೀಯ ಹೊಡಿತೀಯ?
ಮೂರು ಡಿಚ್ಚಿ ಕೊಡ್ತಾನ.
ನಮ್ಮವ್ವ ಒಂದು ಮಾತು ತಗೊಂಡಾಳ, ಅದಕ್ಕ ಸುಮ್ಮನೆ ದಿನ ಸಾಯ್ಬೇಕಾದ್ರ ಒಂದ್ ಮಾತು ಹೇಳಾಳಕಿ, ಮನ್ಯಾಗ ಹೆಂಡ್ರನ್ನ ಹೊಡೆಯೋದು ಬೀದಿ ನಾಯಿನ ಹೊಡೆಯೋದು ಎರಡು ಒಂದ ಅಂತ.
ಏನ್ ತಗೊಂಡಾಳ? ಏನಂತ?
ಅದಕ್ಕ ನಿಮ್ಮವ್ರು ನಿಮಗ್ ಹೊಡಿ ಒಲ್ಲಿಲ್ಲ ನಾನು.
ಏ ಕುಣಿಯಾಕ ಬರ್ಲಾರ್ದಕ್ಕೆ ನೆಲ ಡೊಂಕ್ ಅಂದಿದ್ಲಂತ ಅಂತವ್ ನೀನು. ಹೇಳ ಮತ್ ನೋಡಿ ಸೋಮ ಮತ್ತೆ ಅದಕ್ಕ ಮತ್ತು ಏನ ಹೌದ ಉಗ್ಗ ಏ ಸುಮ್ಮತ್ತ ನನ್ನ ಬಿ ಪಿ ಮಾತಾಡ್ತೀನಿ ನೋಡ.
ಬ್ಯಾಡ ಬ್ಯಾಡ, ಮಣ್ಣು ಬಾಳ ಐತಿ ಇಲ್ಲಿ. ಈಗ ನನ್ನ ಮಾತು ಕೇಳು, ಗಂಡಗಿಷ್ಟ ಮಾತಾಡ್ತಿರಲ್ಲ, ಉದ್ದಾರ ಹಾಕಿರ ನೀವು,
ಬೇಡ ಬೇಡ
ನೀ ಉದ್ದಾರ ಹಾಕಿಲ್ಲ, ನೀ ಉದ್ದಾರ ಹಾಕಿಲ್ಲ,
ಉದ್ದಾರ ಹಾಕಿರ
ಬೇಡ
ಹೆಂಡ್ರಿ
ಸತ್ಯಾನಾಶ ಆಗಿ
ಹೇಳಾಕತ್ತಿ ನಾನಾಗಲ್ಲ.
ಉರ್ಕೊಂಡ್ ತಿಂತೀರಲ್ಲ ನೀ ಉದ್ದಾರ
ದಂಡಿದಾರ ಹರಿದು ಮುಂಡ ಮುಚ್ಚಿ ಹೊಯ್ತು.
ಏಯ್ ಹಾಲು
ನೋಡಿಲ್ಲಿ ನಿಮ್ಮವ್ರ ಮಣ್ಣ ತೂರಿಲ್ಲಿ ನಿಮಗ ಮಣ್ಣ ಮಣ್ಣು ತೂರಿನಿ ಹಾಳಾಗೋರಿ ಸತ್ಯಾನಾಶ ಆಗಿರ್ಬ್ರು.
ಏ ಹಾಲ್ಯ,
ಏ ಅವ್ನು ನಿನ್ನಿಂದನೇ ಇಟ್ಟೆಲ್ಲ ಬೆಂಕಿ ಹತ್ತಿದ್ದು. ಎದಕ್ ಬರ್ತಾರ ನಮ್ಮ ಮನೆಗೆ? ಬಂದ್ ಬಿಡ್ತಾರ ಹಂಗ.
ಏಯ್ ಶ್ಯಾ ಶ್ಯಾ ಹೊಡ್ತ ಶ್ಯಾ ಕೂಕು.
ನಿಮ್ಮ ಹೊಲದಾಗ ಹಕ್ಕಿ ಹೊಡಿಯಕ್ ಯಾರಿಲ್ಲ ಅಂದ್ರೆ ಇದನ್ನ ತಗೊಂಡೋಗ್ರಿ. ಇದನ್ನ
ಕಳಿಸ್ತೀನಿ ನೋಡಿ ನೀನು.
ಪೇಮೆಂಟ್ ಬೇಡ, ಬರೀ ಗಂಗಾಳ ಊಟಕ್ಕೆ ಬರ್ತದ ನೋಡ್ರಿ. ಹುಷೇ ಗಂಗಾಳ ಊಟ ಭಾಳ ಆತ, ದಿವಸ ಒಂದ್ ನಾಲ್ಕು ಹೊತ್ತು ಚಾ ಕೊಟ್ರೆ ಬರ್ತದ ನೋಡ್ರಿ.
ಏನ್ರವಾ ಮಕ್ಕಳ್ರೆ, ಈ ಹೆಣ್ಮಕ್ಳ ಗತಿ ಮಣ್ಣು ತೂರ್ತಾನಲ್ಲ ಬೇವ.
ನೋಪ್ಪ ದಿನ ತೂರ್ತಾನ.
ಮಣ್ಣು ತೂರ್ಬೇಕಂತ ಹೊರಗಿನ ಮಣ್ಣು ತಮ್ಮಂದು ಇಟ್ಕೊಂಡನ ಏನ್ ನೀವ?
ಎಷ್ಟೈತ್ ನೋಡಲ್ಲಿ.
ಹೋಲ್ ಬಿಡ್ರವಾ, ಈಗ ವಿಷಯಕ್ಕೆ ಬರ್ರಿ, ವಿಷಯಕ್ಕ.
ವಿಷಯ ಏನಕ್ಕೇನಪ್ಪ, ಊರ್ ಮುಂದಿನ ಹೊಲ ನನ್ನ ಹೆಸರಿಗೆ ಹಚ್ಚು, ಮನೆ ಬೇಕಾದ್ರೆ ಕೊಡು.
ಬಂದ್ಲಿಕ್ಕಿ ಡೋಲಿ. ಅದ್ಯಾಕಾಗತ್ತ? ಊರ್ ಮುಂದಿನ ಹೊಲ ಅಂದ್ರ ಕೋಟಿಗಟ್ಲೆ ಬೆಲೆ ಬಾಳ ಆಸ್ತಿ ಐತಿ, ಅದು ನನಗಿರ್ಲಿ. ಮನಿ ಬೇಕಾರ ನೀ ತಗ.
ಬಂದ್ಲಿಕ್ಕಿಲ್ಲ ಲವ್ಲಿ ಲೇ, ಊರ್ ಮುಂದಿನ ಹೊಲ ನನಗ್ ಬೇಕು, ಮನೆ ಬೇಕಾದ್ರೆ ನೀ ತಗೋ.
ಏಯ್, ಆ ಹುಡುಗಿ ಕಡಿದ್ಯಲ್ಲ, ಏ ಗೊತ್ತಾಗಲ್ಲ ನಿನಗ? ಅಕ್ಕಿ ಯಾಕೆ ಕಡಿದೆ?
ಅಕ್ಕಿನ ಯಾಕೆ ಹುಟ್ಟಿಸ್ದಪ್ಪ ನೀನು?
ಯವ್ವ ನೋಡ, ಮಾತಾಡ ನೋಡಕಿನ.
ದೊಡ್ಡ ಸುದ್ದಿ ಬಿಡ ಈಕಿದು.
ನಾವು ಬಗ್ಗೆ ಆರಾಮ ಇರ್ತಿದ್ಲಿಲ್ಲ.
ನಾ ಹೋಗಿ ಕರ್ಕೊಂಬಂದೇನ ಆಕಿನ್ನ? ಏನ್ ಮಾತಾಡ್ತೀವಿ? ನಿಮ್ಮ ಅವ್ವ ಬಡ್ಕಂಡೆ ಒಂದೇ ಹೆಣ್ಣು ಸಾಕು ನಮಗ ಅಂತಂದು, ಏ ಗಂಡು ಬೇಕು ಗಂಡು ಬೇಕು ಅಂತಂದು ಜಿಗದಾಡಿದ್ಲು. ಅಕ್ಕಿ ಜೊತೆಗೆ ನಾನು ಜಿಗದಾಡಿದೆ. ಹ್ಮ್ ಹೆಣ್ಣ ಬಂತು ಮತ್ತೆ ಅದು. ಅಕ್ಕಿ ಬಂದಿದ್ದಕ್ಕೆ ಏನಾಯ್ತು ನಿಂಗೆ ಲುಕ್ಷಾನ?
ನನಗ್ ಲುಕ್ಸಾನ್ ಆಗಿಲ್ಲಪ್ಪ.
ಏನಾಗೈತಿ?
ನೀನ್ ನನಗೊಂಥರ ಅಕ್ಕಿಗೊಂಥರ ಮಾಡ್ತಿ.
ಅಕ್ಕಿಗೆ ಯಾಕೆ ಕಡಿದಿ?
ಈಗ ಅಕ್ಕಿ ಆವಾಗ್ಲೇ ಓಡ್ ಬಂದು ಡುಬದಾಗ ಗುದ್ದದಾಗ ನೀ ಸುಮ್ಮನೆ ನಿಂತಿದ್ದಿಲ್ಲ, ಯಾಕೆ ಸುಮ್ಮಿದ್ದಿ?
ಹೌದು, ಡುಬ್ಬದಾಗ ಗುದ್ದಿಲ್ಲ ಅಂತಂದ್ರೆ ನೀನು ಗುದ್ದಬೇಕಾಗಿತ್ತು. ಹೌದು ಅಂತಿದ್ದೆ ನಾನು. ಕಡ್ದು ಯಾಕ ಹಲ್ಲು ಉದ್ದು ಬಂದವ ನೀನು? ಆ
ಡೋಲೆ ಅಂತ ಬೈತಾಳಪ್ಪ.
ಮತ್ತು ನೀ ಲವ್ಲಿ ಅರ್ಲಿಲ್ಲನ? ಇಬ್ರು ನೀರಾಗ ಮುಗಿಸಿರಿಲ್ಲ?
ಹಾ
ಈಗ ಅಕ್ಕಿ ಸರಿ ನನ್ ತಪ್ಪ ಹೌದಲ್ಲ?
ಹೌದಾ?
ಆಸ್ತಿ ಇಬ್ರಿಗೂ ಸರಿ ಸಮ ಹಂಚ್ಬಿಡು ಮುಗ್ಗದ ಹತ್ತ.
ಆಸ್ತಿನ ನಿಮ್ಮಿಬ್ರಿಗೂ ಸರಿಸಮ ಮಾಡ್ಬೇಕಂತಂದು ನಾವು ವಕೀಲರ ಹತ್ರ ಹೋಗಿದ್ದೇವ.
ಏನಂದ್ರಪ್ಪ?
ವಕೀಲರು ಏನಂದ್ರು, ನೋಡ್ರಿ ಹಟ್ಟಿ ಹನುಮಂತಣ್ಣ, ಇದು ನೀವು ಸ್ವಂತ ಗಳಿಸಿದ ಆಸ್ತಿ, ನಿಮ್ಮ ಮಕ್ಕಳಿಗೆ ಮಾಡಕ್ ಬರಂಗಿಲ್ರಿ.
ಹೌದು.
ಅವ್ರ ಮಕ್ಕಳಿಗೆ ಅಂದ್ರೆ ನನ್ನ ಮೊಮ್ಮಕ್ಕಳಿಗೆ ಮಾಡಾಕ್ ಬರ್ತೈತೆ ಅಂತಂದ್ರ ಅವರು ಇಷ್ಟು ಅಂದಿದ ತಡ ಭಾಳ ಖುಷಿ ಆಗ್ಬಿಡ್ತವ. ಆಯ್ತು ಬಿಡ್ರಿ ವಕೀಲ್ರೆ, ನನ್ನ ಮಕ್ಕಳು ಊರಿಗೆ ಹೋಗಿ ನನ್ನ ಮಕ್ಕಳು ಮೊಮ್ಮಕ್ಕಳು ಕೊಡೋ ತಯಾರೊಳಗೆ ಅದಾರಿಲ್ಲ ಅಂತ ನೋಡ್ಕೊಂಡು ಬರ್ತೀನಿ ಅಂತಂದು ಇಲ್ಲಿ ಬಂದು ನೋಡಿದ್ರ ನಿಮ್ಮ ಗಂಡ ಇನ್ನೂ ಪಿಲ್ಲರ ಏರಿಸಿಲ್ಲಲ್ಲ. ಹ್ಮ್
ಯಾಕ
ಆ.
ಅದೇನ ಅಪ್ಪ ಬಂದಾನ ಗರಿ ಗರಿಯಾಗಿ ಬಿಸಿ ಬಿಸಿಯಾಗಿ ದ್ವಾಸೆ ಮಾಡ್ಕೊಡ್ಬೇಕಂದಿದ್ದಲ್ಲ, ಯಾವ ಮಾಡು ಕೊಡು, ದೊಡ್ಡ ಕೆಲ್ಸ ಐತಿ, ನಾ ಬರ್ತೀನಿ.
ಲೇ, ಬಾ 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 ಇಲ್ಲಿ ಇಟ್ಟಾಕೊಂದು ಹಸಿಮೆಣಸಿನ್ಕಾಯಿ ಚಟ್ನಿ ಹಚ್ತೀನಿ ಅಂದಿದ್ದಿ ನೋಡು, ಇನ್ನೊಂದ್ ಈಟ್ ಹಚ್ಚ, ಹೊಟ್ಟೆ ಮುರಿದು ಅಡ್ಡಾಡ್ಬೇಕು ನಿನ್ನ ನಾವು. ನೀನು ಹುಡುಕಿದ್ರು ಒಂದು ಹನಿ ನೀರು ಸಿಗಬಾರ್ದು.
ಹಾಲು ಹಾಲು
ಹಾಲ್ ಬೇಕಾ? ಏ ಹಾಲೇ ಮಣ್ಣು ತೋರ್ತೆ ನನಗ, ಹಿಗ್ ಹಾಲ್ ಹಿಗ್ಬೇಕು ನೀನು.
ಕುಡಿಸಿದ್ಲಪ್ಪ, ಕುಡಿಸಿದ್ಲು.
ಅಲ್ಲ
ಏ ಬೈದರ ಕುಡಿಸ್ಲಿ, ಹೊಡೆದರ ಕುಡಿಸ್ಲಿ, ಒಟ್ಟು ಕುಡಿಸಿದ್ಲಲ್ಲ, ಖುಷಿ ಆತ್ ನೋಡಪ್ಪ. ಆದ್ರ ಒಂದೀಟ್ ಸಕ್ಕರೆ ಕಡಿಮೆ ಆಗಿತ್ತು ಮಾವ.
ಯಾಕೆ ಹೇಳ?
ಯಾಕೆ?
ಅದ್ರಾಗ ಅಳ್ಳಾಡಿಸಿದ್ದೆ ನಾ ಬಟ್ಟ.
ಹಾ, ನೀ ಬಿಟ್ರ ಒಳಗೆ ಈಜ ಹೊಡಿತಿ ಬಿಡು ನೀ.
ಸುಮ್ಮನೆ ಮಜ್ಜಿಗೆ ಕುಡಿತೀನಿ ನಾನು.
ಕುಡಿ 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 ಕುಡಿ.
ಮಜ್ಜಿಗೆ ಒಳಗ ಹೋಗೈತಲ್ಲ ಇದು.
ಹೋಗೆ ಬಾಳ ತಾತದ.
ಏ ಅವು ಇನ್ನೂ ಸಣ್ಣ ಅದಾವವು, ಬುದ್ಧಿ ಬಲ್ತಿಲ್ಲ.
ಹ್ಮ್, ಯಾವಾಗ ಬಲ್ಲಿ ಅದನ್ನ?
ಕೊನೆಯಾಗಿಟ್ಟಾಗ
ಹ್ಮ್, ಏ, ಏ, ಏ!
ಕುರ್ಚಿನೂ ಇಲ್ಲ.
ಮಾವ, ನಿನ್ನ ಮಕ್ಕಳವ್ರ ನಿನ್ನಿಂದ ಏನಾರ ಲಾಭ ಆಗೋದಿದ್ರ ಅಟ್ಟ ಹಾಲು ಮಜ್ಜಿಗೆ ಕುರುಚ್ ಅಂತೂ ನಿನ್ನ ಮಂತ್ರ ರುಸಿ ಆತ್ ಬಿಡಪ್ಪ.
ಆ ಇದು ಹುಸಿ ಹೋದ್ರೆ ಏನಾಯ್ತು? ಎರಡನೇ ಮಂತ್ರ ಒಗಿತೇನೆ, ಹೆಂಗ್ ಓಡಿ ಬರ್ತಾರ ನೋಡಿ ಈಗ.
ಮಾವ, ನಿನ್ನ ಕೈ ಮುಗಿದು ಕಾಲು ಹಿಡ್ಕೊಂತೇನಪ್ಪ, ದಯವಿಟ್ಟು ಈ ಮಂತ್ರ ಸುದ್ದಿನೇ ಎತ್ತಕ್ ಹೋಗ್ಬೇಡ.
ಅಂದ್ರೆ
ಅವ ಒಬ್ಬ ಯಾವನ ಹಲ್ಕ ನನ್ನ ಮಗ ಸ್ವಾಮಿ ಗಂಟು ಬಿದ್ದಿದ್ನಪ್ಪ ಇವ್ರಿಬ್ರಿಗೂ.
ಥೋ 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 ಥೋ.
ಅವ ಏನು ಮಂತ್ರ ಹಾಕಿದ್ನೋ ಏನು, ಅವ ಹದಿನೈದು ದಿವ್ಸ ಹಾಸಿಗೆ ಪತ್ತೆ ಮಾಡ್ರಿ ಅಂತ ಹೇಳಿದ್ರೆ ಇವ್ರು ಎರಡೆರಡು ತಿಂಗಳಾದ್ರೂ ಇನ್ನೂ ಹಾಸಿಗೆ ಪತ್ತೆದಾಗ ಅದಾರ ಇವ್ರು. ಅವ್ರು
ಅಯ್ಯ, ಹಾಸಿಗೆ ಪತ್ತೆ ಮುರಿದಿಲ್ಲ.
ಏನು ಮುರಿತಾರೋ ಮಾವ, ಇಟ್ಟು ಮುಟ್ಟಿ ಮಾತಾಡ್ಸಂಗಿಲ್ಲ ಇವು.
ಥೋ ಥೋ ಥೋ.
ಊಟಕ್ಕೆ ಹಚ್ಚರಲ್ಲೇ ನನಗಂದ್ರ ನನಗೊಂದು ತಾಟು ಚರಿಗೆ ಬ್ಯಾರೆನ ಮಾಡ್ಯಾರ ಇವ್ರು.
ಅಯ್ಯೋ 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 ಅಯ್ಯೋ.
ಹ್ಞೂ, ಊಟಕ್ಕೆ ಕುಂತಾಗೂ ಅದ ಚರಿಗೆ ತುಂಬಿ ಕೊಡ್ತಾರ, ಹೊರಗೊಂಡ್ರು ಅದನ್ನ ತುಂಬಿ ಕೊಡ್ತಾರ.
ಸೋ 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 ಸೋ.
ಇಲ್ಲಿ ನಟ್ಟು ನಡಬರ ಕುಂಡ್ರಿಸ್ಬಿಡ್ತಾರ, ಈ ಕಡೆಯಿಂದ ಒಬ್ಬ ತಾಟ್ ಒಗಿತಾಳ, ಆ ಕಡೆಯಿಂದ ಒಬ್ಬ ರೊಟ್ಟಿ ಒಗಿತಾಳ. ಈಕಿ ಹಿಂಗ ಪಲ್ಯ ಹಿಂಗ ಚಿಮ್ಮುತ್ತಾಳ, ಹಿಂಗ ನೆಲದಾಗ ಬಿದ್ಯದ ಕಲಸ್ಕೊಡ್ತಿದ್ದೆ.
ಅಯ್ಯಯ್ಯೋ, ನೀ ಇದು ನಾಯಿ ಸಾಕಿಲ್ಲನೇ ಇವ್ರು?
ಇಂಥ ಮನಿ ಹಾಳ ಐಡಿಯಾ ನಿನ್ನ ತಲೆ ಬಿಟ್ಟು ಮತ್ತೆ ಯಾರ ತಲೆ ಬರ್ತೈತಿ? ತಂದು ಬಿಡು ಒಂದು ಬೀದಿ ನಾಯಿ.
ನಮ್ಮ ಹಳೆಯ ಭಾಳ ಸಂಪಾದನೆ ಅಂತ ನಾ ತಿಳ್ಕೊಂಡಿದ್ದೆ.
ಮಾವ, ಇಬ್ರು ಹೆಂಡ್ರ ಮಾಡ್ಕೊಂಡವ್ರು ಈ ಭೂಮಿ ಮೇಲೆ ಯಾರು ಸುಖವಾಗದಾರೋ ಯಪ್ಪ.
ಬರೋಬರಿ ಬರೋಬರಿ.
ಅಲ್ಲಿಯೂ ಸುಳ್ಳು ಹೇಳೋದು, ಇಲ್ಲಿಯೂ ಸುಳ್ಳು ಹೇಳದವ್ರ ಹಣೆ ಬಾರ.
ಹಳೇದೇವ್ರ ಒಂದು ಕೆಲಸ ಮಾಡ್ತೇನ, ಮೂರನೇದೊಂದು ನೋಡ್ತೇನ.
ಆ? ಏನ್ ಹೇಳಪ್ಪ?
ಎಲ್ಲಿ ಹೊಡೆದ್ರ ಸಾಯ್ತಿ ನೀನು? ಏ ಇವ ಯಾಡ ಇವ ಯಾಡ ನನ್ನ ಜೀವ ಹಿಂಡಾಕತ್ತಾವಂತ ಹೊಯ್ಕೊಳಕತ್ತೀನಿ ಮತ್ತೆ ಮುರು ಗ್ಯಾ ಮತ್ತು ಸುಮ್ಮ ಹೋಗ ಕಲ್ಲಿಗಿಲ್ಲಿ ಎತ್ತಿ ಹಾಕ್ಬಿಡ್ತೀನಿ ಮತ್ತೆ ಹೇಳಾಕತ್ತೀನಿ ನೋಡ.
ಏ ಹುಚ್ಚಪ್ಪ, ಮೂರನೇ ನೋಡ್ತಿ ಅಂತಂದ್ರ ಆ ರೀತಿ ಅಲ್ಲ ನಾ ಹೇಳಿದ್ದು.
ಹಾ ಮತ್ತೆ ಇದ್ಯಾವ ರೀತಿ?
ನಾ ಹೇಳಿದ್ದು ಅದು ಬ್ಯಾರೆನ ಐತಿ,
ಹಾ ಬ್ಯಾರೇನೈತಿ ಅಂದ್ರ
ಅದು ಬ್ಯಾರೆನ ಐತಿ,
ಗೊತ್ತಾಗ್ಲಿಲ್ಲ ಮಾವನಂಗ.
ಅದು ಬ್ಯಾರೆನ ಐತಿ.